ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಮುದ್ಗಲ್ ಲಿಂಗಸೂರು ಸೆಂಟ್ರಲ್ ಬರೋ ಒಂದು ಡಾಬಾ ಇದೆ ಇಲ್ಲಿ. ಈ ಡಾಬಾ ಹತ್ರ ಡೈಮಂಡ್ ಡಾಬಾ ಅಂತೇಳಿ. ಆಲ್ಮೋಸ್ಟು ನಮ್ಮ K S R T C, ಆಮೇಲೆ ವಾಯುವ್ಯ ಕ ವಾಯುವ್ಯ ಸಾರಿಗೆ, ಆಮೇಲೆ ಕಲ್ಯಾಣ ಸಾರಿಗೆ, ಈ ಟೈಮಲ್ಲಿ ಈ ರೂಟಲ್ಲಿ ಬರೋ ಗಾಡಿಗಳು ಎಲ್ಲ ಗಾಡಿಗಳು ಇಲ್ಲಿ ಊಟಕ್ಕೆ ಹಾಕ್ತವೆ. ಒಂದು ಟೈಮ್ ಯಾವ ಗಾಡಿಗಳು ಅದಾವ ಅಂತ ನೋಡಿಬಿಡೋಣ. ಟೈಮು ನೋಡಿ, ಇವಾಗ ಒಂದು ಗಂಟೆ, ಅಂದರೆ ಹನ್ನೆರಡು ಐವತ್ತರಿಂದ ಒಂದು ಗಂಟೆ ಟೈಮಲ್ಲಿ ಮೂವ್ ಆಗ್ತದೆ ಗಾಡಿಗಳು. ಈ ಪ್ರೆಸೆಂಟಾಗಿ ಒಂದು ನಾಲ್ಕೈದು ಗಾಡಿ ನಿಂತಿದೆ ಈಗ ಆಲ್ರೆಡಿ. ಯಾವ ಗಾಡಿ ಅಂತ ನೋಡೋಣ. ನೋಡಿ, ಮುಂದೆ ಇರೋ ಡಾಬಾ ಇದೇ ಡಾಬಾ, ಹೋಟೆಲ್ ಡೈಮಂಡ್. ಈ ಡಾಬಾಕ್ಕೆ ಆಲ್ಮೋಸ್ಟ್ ಗಾಡಿಗಳೆಲ್ಲ ಇಲ್ಲಿ ಹಾಕೋದು. ಇದು ಮುದ್ಗಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್, ಅಂದರೆ ಲಿಂಗಸೂರು ಮುದ್ಗಲ್ ಸೆಂಟ್ರಲ್ ಬರೋ ಒಂದು ಡಾಬಾ ಇದು. ನೋಡಿ, ಇಲ್ಲಿ ಕಾಣಿಸ್ತಾರೆ ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಮುಧೋಳ್ ಕರ್ನೂಲ್ ಗಾಡಿ. ನೋಡಿ, ಮುಧೋಳ್ ಡಿಪೋಯಿಂದ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಮುಧೋಳ್ ಕರ್ನೂಲ್, ಮುಧೋಳ್ ಲೋಕಾಪುರ್, ಬಾಗಲಕೋಟ್, ಅಮೀನಗಡ, ಹುನಗುಂದ, ಇಳಕಲ್, ಮುದ್ಗಲ್, ಲಿಂಗಸೂರು, ಕವಿತಾಳ್, ಸಿರವಾರ್, ರಾಯಚೂರು, ಮಂತ್ರಾಲಯ, ಎಮ್ಮಿಗನೂರು, ಕರ್ನೂಲ್ ಗಾಡಿ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಮುಧೋಳ್ ಕರ್ನೂಲ್. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇದೆ ಮುಧೋಳ್ ಕರ್ನೂಲ್ ಗಾಡಿ. ಮುಧೋಳ್ ಡಿಪೋಯಿಂದ ಆಪರೇಟ್ ಫ್ರೆಂಡ್ಸ್ ಗಾಡಿ, ಬಾಗಲಕೋಟೆ ವಿಭಾಗ ಮುಧೋಳ್ ಡಿಪೋ. ಆಮೇಲೆ ಮುಂದೆ ಕಾಣಿಸ್ತಾರ ನೋಡಿ, ಇಲ್ಲಿ ಬಂದ್ಬಿಟ್ಟು ದಾವಣಗೆರೆ ಮಾಣಿಗಿರಿ ಗಾಡಿ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾರ ದಾವಣಗೆರೆ ಮಾಣಿಗಿರಿ. ಇದು ದಾವಣಗೆರೆ ಫಸ್ಟ್ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ದಾವಣಗೆರೆ ಮಾಣಿಗೆರೆ ವಯ ಬಂದ್ಬಿಟ್ಟು ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕಂಪ್ಲಿ, ಗಂಗಾವತಿ, ಕಾರಟಗಿ, ಸಾರಿ ಕಾರಟಗಿ ಹೋಗಲ್ಲ, ಗಂಗಾವತಿ, ಕನಕಗಿರಿ, ತಾವರಗೆರೆ, ಮುದ್ಗಲ್ಲು, ಲಿಂಗಸೂರು, ಸುರಪುರ, ಯಾದಗಿರಿ, ಗುರ್ಮಿಟ್ಕಲ್, ಮಾಣಿಗಿರಿ ಗಾಡಿ. ನೋಡಿ, ಇಲ್ಲಿ ಕಾಣಿಸ್ತಾರೆ ಮುಂದೆ ಇದೇನಿದೆಯಲ್ಲ ಈ ಗಾಡಿ ದಾವಣಗೆರೆ ಮಾಣಿಗಿರಿ, ದಾವಣಗೆರೆ ಡಿವಿಷನ್ ಫಸ್ಟ್ ಡಿಪೋ. ನೋಡಿ, ಇದು ಮುಂದೆ ಕಾಣಿಸ್ತಾ ಅಶೋಕ್ ಲೇಲ್ಯಾಂಡ್ ಗಾಡಿ. ಪಕ್ಕದಲ್ಲಿ ಇರೋ ಗಾಡಿ ಇನ್ನೊಂದು ಗಾಡಿನೂ ಇದನ್ನು ದಾವಣಗೆರೆ ಫಸ್ಟ್ ಡಿಪೋನ ಇದನ್ನು ಗಾಡಿನೂ ಕಲಬುರಗಿ ದಾವಣಗೆರೆ ಗಾಡಿ ನೋಡಿ ಇದು. ಅದು ದಾವಣಗೆರೆಯಿಂದ ಮಾಣಿಗಿರಿ ಬಂದಿದೆ. ಇದು ಬಂದ್ಬಿಟ್ಟು ಕಲಬುರಗಿಯಿಂದ ದಾವಣಗೆರೆ ಹೋಗ್ತಾ ಇದೆ ಫ್ರೆಂಡ್ಸ್ ಗಾಡಿ ಇದು. ನೋಡಿ, ಹೋಗ್ತಾ ಇರೋದು ಕಲಬುರಗಿ ದಾವಣಗೆರೆ ವಯಾ ಕಲಬುರಗಿ, ಜೇವರ್ಗಿ, ಶಾಪೂರ್, ಸುರಪುರ್, ಲಿಂಗಸೂರು, ಮುದ್ಗಲ್, ತಾವರಗೆರೆ, ಕನಕಗಿರಿ, ಗಂಗಾವತಿ, ಕಂಪ್ಲಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ದಾವಣಗೆರೆ ಫಸ್ಟ್ ಡಿಪೋ ಇದು ಗಾಡಿ. ಎರಡು ದಾವಣಗೆರೆ ಫಸ್ಟ್ ಡಿಪೋದ ಗಾಡಿನೇ ಇಲ್ಲಿ ಬಂದಿರೋದು. ಈ ಲಿಂಗಸೂರು ಆಲ್ಮೋಸ್ಟ್ ಲಿಂಗಸೂರು ರೂಟಲ್ಲಿ ಒಂದು ನಾಲ್ಕು ಗಾಡಿ ಬರ್ತವೆ ದಾವಣಗೆರೆ ಡಿಪೋ ಗಾಡಿಗಳು ಎಲ್ಲ. ಆಲ್ಮೋಸ್ಟು ಗಾಡಿಗಳು ಎಲ್ಲನೂ ದಾವಣಗೆರೆ ಫಸ್ಟ್ ಡಿಪೋದಿಂದನೇ ಆಪ್ರೇಟ್ ಆಗೋದು. ದಾವಣಗೆರೆ ಸೆಕೆಂಡ್ ಡಿಪೋ ಯಾವ ಗಾಡಿ ಬರಲ್ಲ ಫ್ರೆಂಡ್ಸ್ ಇಲ್ಲೆಲ್ಲ. ಇಲ್ಲಿ ಹೋಗ್ತಾರೆ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಕಲಬುರಗಿ ಹಾವೇರಿ ಗಾಡಿ. ನೋಡಿ, ಇಲ್ಲಿರೋದು ಬೇಸಿಕ್ಸ್ ಗಾಡಿ ಇದು, ಹಾವೇರಿ ಡಿಪೋ ಗಾಡಿ, ಕಲಬುರಗಿ ಹಾವೇರಿ ಗಾಡಿ. ಈಗ ಕಲಬುರಗಿಯಿಂದ ಹಾವೇರಿ ಹೋಗ್ತದೆ. ಎರಡು ಗಾಡಿ ಬಿಟ್ಟಿದ್ದಾರೆ ಈಗ ರೀಸೆಂಟ್ಲಿ. ಒಂದು ಗಾಡಿ ಮತ್ತೆ ರೀ ಸ್ಟಾರ್ಟ್ ಆಗಿದೆ. ಅದು ಬೆಳಗ್ಗೆನೇ ಹೋಗುತ್ತೆ, ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಹೋಗುತ್ತೆ ಗಾಡಿ ಇದೇ ರೂಟಲ್ಲಿ, ಈ ಟೈಮ್ ಇಲ್ಲೇ ಇದೇ ಪ್ಲೇಸಲ್ಲಿ. ಇದು ಬಂದ್ಬಿಟ್ಟು ಇವಾಗ ಮಧ್ಯಾಹ್ನ ಒಂದು ಗಂಟೆಗೆ ಹೋಗುತ್ತೆ ನೋಡಿ, ಕಲಬುರಗಿ ಹಾವೇರಿ ಗಾಡಿ, ಬೇಸಿಕ್ಸ್ ಅಶೋಕ್ ಲೇಲ್ಯಾಂಡ್ ಗಾಡಿ, ಕೆ ಎಮ್ ಎಸ್ ಬಾಡಿ ಬಿಲ್ಡ್ ಗಾಡಿ ನೋಡಿ ಇದು. ವಯಾ ಕಲಬುರಗಿ, ಜೇವರ್ಗಿ, ಶಾಪೂರ್, ಸುರ್ಪುರ್, ಲಿಂಗಸೂರು, ಮುದ್ಗಲ್, ತಾವರಗೆರೆ, ಕುಷ್ಟಗಿ, ಗಜೇಂದ್ರಗಡ, ಗದಗ, ಲಕ್ಷ್ಮೇಶ್ವರ, ಸವಣೂರು, ಬಂಕಾಪುರ, ಹಾವೇರಿ ಗಾಡಿ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಕಲಬುರಗಿ ಹಾವೇರಿ.
ಇಲ್ಲಿ ಬಂದು ಪ್ರೆಸೆಂಟಾಗಿ ಮೂರು ಗಾಡಿ ಉಳಿದಿದ್ದಾವೆ. ಈಗ ಆಲ್ರೆಡಿ ಒಂದು ಗಾಡಿ ಮೂವ್ ಆಯಿತು ಗಾಡಿ, ದಾವಣಗೆರೆ ಕಲಬುರಗಿ ಗಾಡಿ. ಇನ್ನು ಈ ವೆಯ್ಟ್ ಮಾಡಿದಲ್ಲ ಎರಡು ಮೂರು ಗಂಟೆವರೆಗೂ ಸಪೋಸ್ ಏನು ಗಾಡಿಗಳೆಲ್ಲ ಕುಕ್ನೂರು ಬೀದರ್ ಗಾಡಿ ಒಂದು ಬರುತ್ತೆ, ಆಮೇಲೆ ಕೊಪ್ಪಳ ಬೀದರ್ ಗಾಡಿ ಒಂದು ಬರುತ್ತೆ, ಆಮೇಲೆ ರಾಯಚೂರು ಕೊಲ್ಲಾಪುರ ಗಾಡಿ ಬರುತ್ತೆ. ಆಲ್ಮೋಸ್ಟ್ ಗಾಡಿಗಳು ಎಲ್ಲ ಇಲ್ಲೇ ಊಟಕ್ಕೆ ಹಾಕೋದು ನೋಡಿ ಫ್ರೆಂಡ್ಸ್ ನೋಡಿ.